Audio Jungle.
ಧೀಂ ತನನ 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 ಧೀಂ ತನನ.
ಎಲ್ಲೆಡೆ ಸತ್ಯದ ಜ್ಯೋತಿ ಬೆಳಗಲಿ.
ಅವಮಾನ ಮಾಡಿದವರೇ ನಮಗೆ ಮಾರ್ಗದರ್ಶಕರು, ನೋವುಂಟು ಮಾಡಿದವರೇ ನಮಗೆ ಪ್ರೀತಿ, ಕಾಲೆಳೆದವರೇ ನಮಗೆ ಶಕ್ತಿದಾತರು, ಪ್ರೀತಿ ಕೊಟ್ಟಂಥವರೇ ನಮಗೆ ದೇವರುಗಳು ಎಂಬ ಸಿದ್ಧಾಂತದಲ್ಲಿ ಪತ್ರಕರ್ತರಾದ ನಾವುಗಳು ದೀಪದ ಬುಡದಲ್ಲಿ ಕತ್ತಲು ಎನ್ನುವಂತೆ ನಿಜಕ್ಕೂ ಪತ್ರಕರ್ತರ ಸ್ಥಿತಿ ಬಹಳಷ್ಟು ಶೋಚನೀಯದಿಂದ ಕೂಡಿದೆ. ಇವತ್ತು ಪ್ರತಿ ತಾಲೂಕಿನಲ್ಲಿ ಅಮ್ಮಮ್ಮ ಅಂದ್ರೆ ಒಂದು ಇಪ್ಪತ್ತೈದು ಜನ, ಇಲ್ಲ ಹೆಚ್ಚು ಅಂದ್ರೆ ಒಂದು ಮೂವತ್ತರಿಂದ ನಲವತ್ತು ಜನ ಒಂದು ತಾಲೂಕಲ್ಲಿ ಸಿಗ್ಬೋದು. ಇವತ್ತು ರಾಜ್ಯಾದ್ಯಂತ ನೂರ ಎಪ್ಪತ್ತಾರು ಅಧಿಕ ತಾಲೂಕುಗಳಲ್ಲಿ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಕಾರ್ಯನಿರ್ವಹಿಸುವಂತ ಪತ್ರಕರ್ತರಿಗೆ ಯಾವುದೇ ಸಂಬಳ, ಯಾವುದೇ ಅನುಕೂಲತೆಗಳು ಇಲ್ಲದಿದ್ದು ಒಂದು ದುರದೃಷ್ಟ. ಇವತ್ತು ರಾಜ್ಯದಲ್ಲಿ ನೂರು ಪರ್ಸೆಂಟ್ ಪತ್ರಕರ್ತರಲ್ಲಿ ಸರ್ಕಾರ ಕೇವಲ ಹತ್ತು ಪರ್ಸೆಂಟ್ ಪತ್ರಕರ್ತರಿಗೆ ಮಾತ್ರ ತಾರತಮ್ಯ ಮಾಡ್ತಾ, ಅದು ಕೇವಲ ಅಕ್ರಿಡೇಷನ್ ಕಾರ್ಡ್ ಒಂದು ಕೊಡೋದು ಬಿಟ್ರೆ ಇನ್ನು ಯಾವುದೇ ರೀತಿಯ ಸವಲತ್ತುಗಳು ಇವತ್ತು ರಾಜ್ಯದಲ್ಲಿ ಇಲ್ಲ. ಇವತ್ತು ತಾವೆಲ್ಲ ನೋಡ್ತಾ ಇದ್ರಿ ಜೀವನದಲ್ಲಿ ತಮ್ಮ ತಾಲೂಕಿನಲ್ಲಿ ಅನೇಕ ಪತ್ರಕರ್ತರು ವಿಜಯವಾಣಿಯಿಂದ ಹಿಡ್ಕೊಂಡು ಸಂಯುಕ್ತ ಕರ್ನಾಟಕದಿಂದ ಹಿಡ್ಕೊಂಡು ಇನ್ನು ಅನೇಕ ದಿನಪತ್ರಿಕೆಗಳು, ಕನ್ನಡಪ್ರಭ ಇರ್ಬೋದು, ಸಂಯುಕ್ತ ಕರ್ನಾಟಕ, ಯಾರಿಗೂ ಸಂಬಳ ಇಲ್ಲ. ಇವತ್ತು ಸಂಬಳ ಇಲ್ಲದೆ ಇದ್ರೂ ನಿಸ್ವಾರ್ಥವಾಗಿ ಜನರಿಗೋಸ್ಕರ ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಸೇತುವೆಯಾಗಿ ಇವತ್ತು ಕಾರ್ಯನಿರ್ವಹಿಸಿರೋದು ಇವತ್ತು ನಮ್ಮ ಪತ್ರಕರ್ತರಿಗೊಂದು ಹೆಮ್ಮೆಯ ವಿಚಾರ ಅಂತ ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ. ಇವತ್ತು ನಮ್ಮ ದೇಶದಲ್ಲಿ ಕಾಕಿ ಕಾದಿ ಕಾವಿ ದಿಕ್ಕು ತಪ್ಪಿದಂತ ಸಂದರ್ಭದಲ್ಲಿ ಅವರ ಸರಿದಾರಿ ತರುವ ನಿಟ್ಟಿನಲ್ಲಿ ಒಂದು ಏನಾದ್ರೂ ಶಕ್ತಿ ಇದ್ರೆ ಅದು ಪತ್ರಕರ್ತರಿಗಂತ ಒಂದು ಎದೆ ತಟ್ಟಿ ನಾನು ಇವತ್ತು ನಿಮ್ಮ ಮುಂದೆ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇಂಥ ಇವತ್ತು ಸರ್ಕಾರಗಳನ್ನ ಬುಡಮೇಲು ಮಾಡುವಂತಹ, ಸರ್ಕಾರಗಳನ್ನ ಕಿತ್ತು ಹಾಕುವಂತಹ ಸರ್ಕಾರಗಳನ್ನ ತರುವ ನಿಟ್ಟಿನಲ್ಲಿ ಇವತ್ತು ಪತ್ರಕರ್ತರು ಬಹಳಷ್ಟು ಬುದ್ಧಿಶಕ್ತಿಯಿಂದ, ಆ ಶಕ್ತಿ ನಮ್ಮಲ್ಲಿ ಇದ್ರೂ ಇವತ್ತು ನಮ್ಮ ಜೀವನ ಕಟ್ಟಿಕೊಳ್ಳಲು ನಾವು ವಿಫಲರಾಗಿದ್ದೀವಿ. ಕಾರಣ ನಮ್ಮಲ್ಲಿ ಒಗ್ಗಟ್ಟಿಲ್ಲದಿರುವುದು. ಇವತ್ತು ಅನೇಕ ಇವತ್ತು ರಾಜಕಾರಣದಲ್ಲಿ ಹಲವಾರು ರೀತಿಯ ಪಕ್ಷಗಳು ಇರುವ ರೀತಿಯಲ್ಲಿ ಇವತ್ತು ನಮ್ಮ ಸಂಘಟನೆಯಲ್ಲಿನೂ ಒಂದ್ ಎರಡು ಮೂರು ಸಂಘಟನೆ ಇದಾವೆ. ನಮ್ಮ ನಮ್ಮಲ್ಲೇ ಒಳಗಾಳ ನೀತಿಯಿಂದ ಇವತ್ತೇನ್ ಲಾಭ ಪಡೆದಂತ ಪತ್ರಕರ್ತರು ನಮಗೊಂದು ಸಿಕ್ಕರೆ ಸಾಕಲ್ಲಪ್ಪ ಅಂದ್ಬಿಟ್ಟು ಬೇರೆ ಬಗ್ಗೆ ಆಲೋಚನೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಕಾನಿಪ ಧ್ವನಿ ಉಟ್ಕೊಂಡು ಇವತ್ತು ದೊಡ್ಡ ಮಟ್ಟದಲ್ಲಿ ಹೋರಾಟಕ್ಕಿಳಿದು ಇವತ್ತು ಬಂದಂಥ ಸರ್ಕಾರಗಳು ಎಲ್ಲವಕ್ಕೂ ನಾವು ಇವತ್ತು ಮನವಿ ಕೊಡ್ತಾ ಇದ್ವಿ.
ಚಲನಚಿತ್ರ
ಆದ್ರೆ ನಮ್ಮ ಕೂಗು ಅರಣ್ಯ ರೋದನ ಆಗಿದೆ ಹೊರತು ಯಾವ ಸರ್ಕಾರಗಳು ಕಿವಿಗೊಡ್ತಾ ಇಲ್ಲ. ಇವತ್ತು ಹದಿನೈದು ಬಜೆಟ್ ಮಂಡಿಸಿದಂತಹ
ಎಲ್ಲ ಗಣ್ಯಮಾನ್ಯರನ್ನು
ರಾಜ್ಯದ ಏಕೈಕ ಮುಖ್ಯಮಂತ್ರಿ ಅಂದ್ರೆ ಅದು ಸಿದ್ದರಾಮಯ್ಯವರು. ಸಂತೋಷ ಸಿದ್ದರಾಮಯ್ಯವ್ರ ಬಗ್ಗೆ.
ಜರ್ನಲಿಸ್ಟ್ ವೇದಿಕೆ
ಇವತ್ತು ಐವತ್ತೆಂಟು ಸಾವಿರ ಕೋಟಿ ಐದು ಗ್ಯಾರಂಟಿಗಳನ್ನು ನೀಡುವುದರ ಮುಖಾಂತರ ರಾಜ್ಯದಲ್ಲಿ ಒಂದು ದೊಡ್ಡ ಮಟ್ಟದ ದಾಖಲೆ ನಿರ್ಮಿಸಿದ್ದಾರೆ ನಿಜ. ಇವತ್ತು ಶಕ್ತಿ ಯೋಜನೆ ಅಡಿ ಎರಡೂವರೆ ಕೋಟಿ ಮಹಿಳೆಯರಿಗೆ ರಾಜ್ಯಾದ್ಯಂತ ಇವತ್ತು ಉಚಿತವಾಗಿ ಬಸ್ಸಲ್ಲಿ ಓಡಾಡಕ್ಕೆ ಮಾಡಿಕೊಟ್ಟಂತ ಒಂದು ಧೀಮಂತ ವ್ಯಕ್ತಿ ಅಂದ್ರೆ ಸಿದ್ದರಾಮಯ್ಯ. ಸಂತೋಷ.
ಷಡಕ್ಷರಿ ಸ್ವಾಮಿ ಸಭಾ
ಅಲ್ಲಿ ನಮ್ಮ ತಾಯಂದಿರು ನಮ್ಮ ಅಕ್ಕ ತಂಗಿಯರೇ ಓಡಾಡೋದು ಸಂತೋಷ. ಇವತ್ತು ನಾವು ಪತ್ರಕರ್ತರು ಏನ್ ಪಾಪ ಮಾಡಿದೀವಿ ಅಂತ ನನ್ನ ಒಂದು ಪ್ರಶ್ನೆ ಈ ವೇದಿಕೆ ಮೂಲಕ ಸಿದ್ದರಾಮಯ್ಯ ಅವರಲ್ಲಿ ಇವತ್ತು ಇಲ್ಲಿನ ಕಾಂಗ್ರೆಸ್ ಶಾಸಕರು ಏನಿದ್ದಾರೆ ಬಸನಗೌಡ ತುರಹಳ್ಳಿ ಸಾಹೇಬರ ಮುಖಾಂತರ ಮನವಿಗೆ ಮನವಿ ಸಲ್ಲಿಸ್ತಾ ಇದ್ದಾರೆ. ಇವತ್ತು ನಾವು ಅನೇಕ ಹೋರಾಟಗಳು ಬಂದಂತ ಪ್ರತಿ ಸರ್ಕಾರಗಳ ಮುಂದೆ ಇಡ್ತಾ ಇದ್ದೀವಿ.
ಫೌಂಡೇಶನ್ ಉದ್ಘಾಟನೆ ಫೌಂಡೇಶನ್
ಇವತ್ತು ಗ್ರಾಮಾಂತರ ಮಟ್ಟದಲ್ಲಿ ಬಸ್ ಪಾಸ್ ಪತ್ರಕರ್ತರಿಗೆ ಅವರು ತಮ್ಮ ಸ್ವಂತ ಜೀವನ ಇಲ್ಲ ಮಾವನ ಮನೆಗೆ, ಅತ್ತೆ ಮನೆಗೆ, ಹೆಂಡತಿ ಮನೆಗೆ ಹೋಗಕ್ಕೆ ಕೇಳ್ತಾ ಇಲ್ಲ.
ಫೌಂಡೇಶನ್
ನಾವು ಸಮಾಜನ ಸುಧಾರಿಸೋ ನಿಟ್ಟಿನಲ್ಲಿ ಜೊತೆಗೆ ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಸಂಪರ್ಕ ಸೇತುವೆಗಾಗಿ ನಾವು ಬಸ್ ಪಾಸ್ ಕೇಳ್ತಾ ಇದ್ದೀವಿ. ಅದು ಏನು?
ಇವ್ರಾಗ ಮಾಡು ಆಮೇಲೆ
ಕೇವಲ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೆ. ಆ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೆ ಕೇವಲ ಒಂದು ಏಳರಿಂದ ಎಂಟು ಕೋಟಿ ಆಗುತ್ತೆ. ಇರೋದು ನಾವು ಹದಿನಾರು ಸಾವಿರ ಪತ್ರಕರ್ತರಲ್ಲಿ ಈಗಾಗಲೇ ಎರಡೂವರೆ ಸಾವಿರ ಪತ್ರಕರ್ತರ ಅಕ್ರಿಡೇಷನ್ ರೂಪದಲ್ಲಿ ಇವತ್ತು ಬಸ್ ಪಾಸ್ ಪಡೆದಿದ್ದಾರೆ. ಇನ್ನು ಉಳಿದಂತ ತೊಂಬತ್ತು ಪರ್ಸೆಂಟ್ ಪತ್ರಕರ್ತರಿಗೆ ನಮ್ಮ ದೊಡ್ಡ ಮಟ್ಟದ ಹೋರಾಟ ಫ್ರೀಡಂ ಪಾರ್ಕ್ ಅಲ್ಲಿ ಮಾಡಿದ್ದಿರ್ಬೋದು, ಇಲ್ಲ ಬೆಳಗಾಂ ಅದು ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಬೃಹತ್ ಹೋರಾಟಗಳು ಕಳೆದ ಎರಡು ವರ್ಷದಿಂದ ನಿರಂತರವಾಗಿ ನಡೀತಾ ಇದೆ.
ಇದನ್ನ ಹೇಳೋದು ಶಾಸಕರಿಗೆ
ಈ ವರ್ಷನೂ ನಾಳೆ ಡಿಸೆಂಬರ್ ಅಲ್ಲಿ ಮತ್ತೊಂದು ಬೃಹತ್ ಹೋರಾಟಕ್ಕೆ ಈಗಾಗಲೇ ಪ್ರಾರಂಭಗೊಳ್ತಾ ಇದ್ದೀವಿ.
ಬಿಡ್ರಿ.
ಈ ಸಲ ನಾವು ಅರೆಸ್ಟ್ ಆಗಿ ಜೈಲಿಗೆ ಹೋದ್ರೂ ಪರವಾಗಿಲ್ಲ, ಇವತ್ತು ಇಡೀ ನಮ್ಮ ಕಾನಿಪ ಧ್ವನಿ ಅದಕ್ಕೆ ಸಿದ್ಧರಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಸಿದ್ದರಾಮಯ್ಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ನಮ್ಮ ಹೋರಾಟವನ್ನು ಮನಗೊಂಡು ಗ್ರಾಮಾಂತರ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಜಿಲ್ಲಾ ಮಟ್ಟದಲ್ಲಿ ಓಡಾಡೋದಕ್ಕೆ ಈಗಾಗಲೇ ಘೋಷಣೆ ಮಾಡಿದರು. ಘೋಷಣೆ ಘೋಷಣೆ ಆಗಿದೆ ಹೊರತು ಇನ್ನೂ ಇಂಪ್ಲಿಮೆಂಟ್ ಮಾಡೋಕ್ಕೆ ಮೀನಾ ಮೇಷ ಎಣಿಸ್ತಾ ಇದ್ದಾರೆ. ಈಗಾಗಲೇ ವಾರ್ತಾ ಇಲಾಖೆ ಆ ಗೈಡ್ಲೈನ್ಸ್ ಏನು ರೂಪಿತ ಮಾಡಬೇಕಿತ್ತು ರೂಪಿತ ಮಾಡಿ ಈಗಾಗಲೇ ಎರಡು ತಿಂಗಳಾಯಿತು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಅನೇಕ ಸವಾಲುಗಳ ಮಧ್ಯೆ ತಮ್ಮ ಬಹಳಷ್ಟು ತಮ್ಮ ತಮ್ಮ ರಾಜಕೀಯ ಕೆಸರಾಜ್ಯದಲ್ಲಿ ಈ ಪತ್ರಕರ್ತನ ಇವತ್ತು ಮರೆತಿದ್ದಾರೆ. ಆದಷ್ಟು ಬೇಗ ಈ ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ಸಿಗ್ಬೇಕು ಅಂದ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಮ್ಮ ಶಾಸಕರ ಮುಖಾಂತರ ಅದೇ ದೊಡ್ಡ ಮಟ್ಟದಿಲ್ಲ, ಇಡೀ ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ಕಂತ ಕೇಳ್ತಾರೆ. ಆದ್ರೂ ದೇವರು ಕೊಟ್ರು ಪೂಜಾರಿ ಕೊಡಲಿಲ್ಲ ಎನ್ನುವಂತೆ ಇವತ್ತು ಸರ್ಕಾರ ಕೊಡ್ತೀವಿ ಅಂತಂದ್ರೂ ಇವತ್ತು ಅದಕ್ಕೊಂದು ಮಾನದಂಡ ಬೇಕಲ್ಲ. ಆ ಮಾನದಂಡ ರೂಪಿಸ್ಬಿಟ್ಟು ಗೈಡ್ಲೈನ್ಸ್ ಈಗಾಗಲೇ ವಾರ್ತಾ ಇಲಾಖೆ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಅದನ್ನು ನಾನು ವಾರ್ತಾ ಇಲಾಖೆ ಜಂಟಿ ನಿರ್ದೇಶಕರು ಹಾಗೂ ಕೆಲವು ಅಧಿಕಾರಿಗಳನ್ನು ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ, ಸರ್ ಮಾನದಂಡ ಈಗಾಗಲೇ ನಮ್ಮಿಂದ ಸರ್ಕಾರಕ್ಕೆ ಕಳಿಸಿದ್ವಿ. ಏನಪ್ಪ ಮಾನದಂಡ ಅಂದ್ರೆ ಪತ್ರಿಕೆಗಳು ಮಾಧ್ಯಮ ಪಟ್ಟಿಯಲ್ಲಿ ಇರಬೇಕಂತ ಒಂದು, ಎರಡನೇದು ಕಾಯಂ ನೇಮಕಾತಿ ಆದೇಶ ಇದ್ರೆ ಮಾತ್ರ ಕೊಡ್ತೀವಂತಾರೆ. ಇವತ್ತು ನನ್ನ ಒಂದು ಪ್ರಶ್ನೆ ಸರ್ಕಾರಕ್ಕೆ, ಇವತ್ತು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ, ಇವತ್ತು ಮಹಿಳೆಯರಿಗೆ ರಾಜ್ಯಾದ್ಯಂತ ಓಡಾಡಕ್ಕೆ ಕೊಟ್ಟಿದ್ದಾರೆ, ಏನ್ ಮಾನದಂಡ ಇದೆ ಅಂತ ಕೊಟ್ಟಿದ್ದೀರಿ? ಕೇವಲ ಆಧಾರ ಕಾರ್ಡ್. ಇವತ್ತು ನಮ್ಮ ಮಾನದಂಡಗಳು, ಇವತ್ತು ನಮಗೆ ಡೆಲ್ಲಿಯಿಂದ ಆರ್ ಎನ್ ಐ ಸರ್ಟಿಫಿಕೇಟ್ ಏನಿದೆ, registration of newspaper of India, ಅಲ್ಲಿಂದ ನಮಗೆ ಬಂದಿದೆ. ಜೊತೆಗೆ ನಮ್ಮ ನಿರಂತರವಾದ ಏನ್ ಪ್ರಸಾರ ಇದೆ ಪತ್ರಿಕೆಗಳನ್ನ ತಗೊಳ್ಳಿ, ನಮ್ಮ ಸಂಪಾದಕರುಗಳು ಅವ್ರ ಪತ್ರಕರ್ತರು ಯಾರು ತಮ್ಮಲ್ಲಿ ಸೇವೆ ಸಲ್ಲಿಸ್ತಿದಾರೆ ಅಂತ ಇವು ಮೂರು ಸಾಕು ನಿಮಗೆ ಒಂದು ಬಸ್ ಪಾಸ್ ಕೊಡೋಕ್ಕಾಗಿ. ಇವತ್ತು ಅದು ಬಿಟ್ಬಿಟ್ಟು ಕೊಡಲಾರದ ದೃಷ್ಟಿ ಇಟ್ಕೊಂಡ್ಬಿಟ್ಟು ಕಾಯಂ ನೇಮಕಾತಿ ಆದೇಶ ಕೇವಲ ಹತ್ತರಿಂದ ಹನ್ನೆರಡು ಸಾವಿರ ಪತ್ರಕರ್ತರು ಕೇಳ್ತಾ ಇದ್ರಲ್ಲ, ಇದು ಎಷ್ಟು ಮಟ್ಟ ಸರಿ ಅಂತ ನನ್ನ ಒಂದು ಪ್ರಶ್ನೆ ಇವತ್ತು ಸಿದ್ದರಾಮಯ್ಯ ಸರ್ಕಾರಕ್ಕೆ. ಕಡೆಗೆ ಈ ವೇದಿಕೆ ಮೂಲಕ ಇನ್ನೊಂದು ತಿಂಗಳು ಗಡುವು ಕೊಡ್ತಾ ಇದ್ದೀನಿ ಸರ್ಕಾರಕ್ಕೆ. ಒಂದು ವೇಳೆಗೆ ಸರ್ಕಾರ ಏನಾದರೂ ನಮಗೆ ಬಸ್ ಪಾಸ್ ಕೊಡದೇ ಇದ್ರೆ ರಿಟ್ ಫೈಲ್ ಮಾಡುವುದರ ಮುಖಾಂತರ ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡ್ತೀವಿ. ಇವತ್ತು ಮಹಿಳೆಯರಿಗೆ ಕೊಟ್ಟಿದ್ದೀವಿ, ಅನೇಕ ಹೋರಾಟಗಳು ನಾವು ಹಗಲು ರಾತ್ರಿ ಮಾಡ್ತಾ ಇದ್ವಿ. ಒಂದು ಜಿಲ್ಲಾ ಮಟ್ಟದಲ್ಲಿ ಓಡಾಡಕ್ಕೆ ಇಷ್ಟು ಮಾಡಿ ಇವತ್ತು ಸರ್ಕಾರಕ್ಕೆ ಇವತ್ತು ಏನು ಟ್ಯಾಕ್ಸ್ ಬರ್ತಾ ಇವತ್ತು ಐವತ್ತೆಂಟು ಸಾವಿರ ಖರ್ಚು ಮಾಡ್ತಾ ಇದ್ರು. ಇವತ್ತು ಸರ್ಕಾರಕ್ಕೆ ಅವ್ರು ಮಾಡೋಂಥ ಕಾರ್ಯಗಳನ್ನ ನಾವು ಪ್ರಚಾರ ಪಡಿಸೋಕೆ ನಾವು ಬೇಕು. ನಮಗೆ ಕೊಡೋಕ್ಕೆ ಸವಲತ್ತು ಒಂದು ಬಸ್ ಪಾಸ್ಗೆ ಇಷ್ಟು ಮೀನಾಮೇಷ ಎಣ್ತಾ ಇದ್ರೆ ಇದು ಒಂದು ಸಾಮಾಜಿಕ ಹರಿತಾನಕನ ಇದು ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಶಾಸಕರು ಈ ನಿಟ್ಟಿನಲ್ಲಿ ತಮ್ಮ ಒಂದು ಉದ್ಘಾಟಕರ ನುಡಿಯಲ್ಲಿ ಹೇಳ್ಬೋದು ಅಂತ ನಾನು ಭಾವಿಸ್ತಾ ಇದ್ದೀನಿ, ಆಶಾ ಮನೋಭಾವ ಇದ್ದೀನಿ ಅಂತ ಹೇಳ್ತಾ ಶಾಸಕರಿಗೆ ಮತ್ತೊಂದು ಮನವಿ. ಇವತ್ತು ನಿಮ್ಮ ಮಸ್ಕಿ ವ್ಯಾಪ್ತಿಯಲ್ಲಿ ನಮ್ಮ ಪತ್ರಕರ್ತರು ಏನಿದ್ದಾರೆ, ಅನೇಕ ರೀತಿಯ ನಿಮ್ಮಲ್ಲಿ ಪಕ್ಷಗಳು ಇರುವ ರೀತಿಯಲ್ಲಿ ನಮ್ಮಲ್ಲಿನೂ ಒಂದ್ ಎರಡು ಮೂರು ಸಂಘಟನೆ ಇದಾವೆ. ನಾವು ಸಂಘಟನೆ ಏನೇ ಇದ್ರೂ ನಾವೆಲ್ಲ ಒಂದೇ ಪತ್ರಕರ್ತರ ಅಂತ ಈ ವೇದಿಕೆ ಮೂಲಕ ಹೇಳ್ತಾ ನಮ್ಮ ಪತ್ರಕರ್ತರು ಬಹಳಷ್ಟು ಬಡತನದಿಂದ ಆ ರೀತಿ ಜೀವನ ಸಾಗಿಸೋದು. ಇವತ್ತು ನಿನ್ನೆ ರಾತ್ರಿ ನಾನು ಇಲ್ಲಿ ಹತ್ತು ಹನ್ನೊಂದು ಗಂಟೆಗೆ ಬಂದಾಗೆ ಐ ಬಿಗೆ ಹೋದೆ. ಕಾಲೇಜು ಪಕ್ಕದಲ್ಲಿ ಒಂದು I B ಇದೆ. ಸ್ವಲ್ಪರಲ್ಲಿ ಹೆಚ್ಚು ಕಡಿಮೆ ಆಗಿದ್ರೆ ನನ್ನ ಗಾಡಿ ಆ ಕಾಲುವೆಯಲ್ಲಿ ಬಿದ್ದುಬಿಟ್ಟು ನಾವೇ ಇವತ್ತು ಶಿವನ ಪಾದ ಸೇರ್ತಾ ಇದ್ವಿ ಅಂತ ಅನ್ನಿಸ್ತಾ ಇದೆ. ಆದ್ರೂ ನಿದ್ದೆ ಇಲ್ಲ. ಆ ಐ ಬಿಗೆ ಹೋಗಿದ್ದೀವಿ, ಒಂದು ಬೆಡ್ಶೀಟ್ ವ್ಯವಸ್ಥೆ ಇಲ್ಲ, ಯಾವುದೇ ರೀತಿಯಿಂದ ಒಂದು ಅಂತಹ ಸ್ಥಿತಿಯಲ್ಲಿ ರಾತ್ರಿ ಜಾಗರಣೆ ಮಾಡೋಂಥ ಪರಿಸ್ಥಿತಿ. ಪ್ರತಿ ವರ್ಷ ನಾನು ಶಿವರಾತ್ರಿ ಒಂದು ಜಾಗರಣೆ ಮಾಡ್ತಾ ಇದ್ದೆ, ಇವತ್ತು ಈ ವರ್ಷ ಎರಡು ಜಾಗರಣೆ ಮಾಡಿದ್ದೀವಿ. ಅದು ಆದ್ಮೇಲೆ ರಾತ್ರಿ ಎಲ್ಲ ಗೆಸ್ಟ್ಗಳು ಬರ್ತಾ ಇದ್ರು. ಪಾಪ ಅವರು ಬರೋಂಥ ಇದಕ್ಕೆ ಪಾಪ ಸಹ ನಮ್ಮ ವಿರೂಪಾಕ್ಷ ಸ್ವಾಮಿ ಅವರು ಅಂತರ್ಗಂಗೆನಲ್ಲಿ ಇದ್ರು. ರಾತ್ರಿ ನನಗೆ ಮೂರು ಗಂಟೆಗೆ ಫೋನ್ ಬರುತ್ತೆ, ಸ್ವಾಮಿಯರೇ ಹಿಂಗೆ ರಾಜ್ಯ ಅಧ್ಯಕ್ಷರು ಬಂದಿದ್ದಾರೆ ಅವಂತಿಕವರು, ನೀವು ಹೋಗಿ ಕರ್ಕೊಂಬನ್ನಿ ಸರ್, ಇಲ್ಲಿಂದ ಎಂಟತ್ತು ಕಿಲೋಮೀಟರ್ ಐತೆ ನಾ ಬರಕ್ಕಂದಾಗೆ ಒಬ್ಬ ರಾಜ್ಯಾಧ್ಯಕ್ಷದ ನಾನು ರಾತ್ರಿ ಕೂಡಲೇ ಪಾಪ ಮಹಿಳೆಯರಿಗೆ ಎಲ್ಲಿ ತೊಂದರೆ ಆಗ್ತದೆ ಅಂದ್ಬಿಟ್ಟು ಅವ್ರು ವಾಲ್ಮೀಕಿ ಸರ್ಕಲ್ ಹತ್ರ ಇದ್ದಾಗ ಅವ್ರನ್ನ ಕರ್ಕೊಂಡು ಅಂತ ಒಂದು ಸಂದರ್ಭದಲ್ಲಿ ರಾತ್ರಿ ಮೂರುವರೆಗೆ ಕರ್ಕೊಂಡು ಬಂದ್ಬಿಟ್ಟು ಬಿಟ್ಟಂಥ ಸಂದರ್ಭದಾಗೆ ಬಹಳಷ್ಟು ನೋವಾಗ್ತಾ ಇದೆ ಈ ಪರಿಸ್ಥಿತಿಯಲ್ಲಿ. ಇಂಥ ಪರಿಸ್ಥಿತಿಯಲ್ಲಿ ಬೆಳಗ್ಗೆ ನಿದ್ದೆನೇ ಬರಲಿ, ಇನ್ನೂ ಒಂದು ಅರ್ಧ ತಾಸಿಗೆ ನಾಲ್ಕೂವರೆ ಆಯ್ತು. ಇನ್ನೇನ್ ಮಾಡೋದು, ಸ್ವಾಮಿಯವರ ಪರಿಸ್ಥಿತಿ ಹೆಂಗಿದೆ ನೋಡೋಣ ಅಂತ ಅಂದ್ಬಿಟ್ಟು ನಾನು ನಮ್ಮ ಅಂತರ್ಗಂಗೆಗೆ ಪ್ರಯಾಣ ಮಾಡಿದೆ. ನನ್ನ ಕಾರ್ ತಗೊಂಡು ಹೋಗ್ತೀನಿ. ಅಲ್ಲಿ ಕೇಳ್ಕಂತ ಸ್ವಾಮಿ ಮನೆ ತೋರಿಸಿದ್ರು. ಸ್ವಾಮಿಯವರು ಅಷ್ಟೊತ್ತಿಗೆ ಏನೋ ಫೋನಲ್ಲಿ ಯಾರಿಗೋ ಮೆಸೇಜ್ ಮಾಡ್ತಾ ಮಾತಾಡ್ತಿದ್ರು. ನೋಡಿ ಬಹಳಷ್ಟು ನೋವಾಯ್ತು. ಒಂದು ಮನೆಯೆಲ್ಲ ಸೋರುವಂತ ಒಂದು ಸಣ್ಣ ಶೀಟ್ ಮನೆಯಲ್ಲಿ ಇವತ್ತು ನಮ್ಮ ಪತ್ರಕರ್ತ ಜೀವನ ಕಳೀತದೆ. ಇಷ್ಟೆಲ್ಲ ದೊಡ್ಡ ಮಟ್ಟದ ಕಾರ್ಯಕ್ರಮ ನಮ್ಮ ಸ್ವಾಮಿಯವರು. ಇವತ್ತು ಮಂಜಮ್ಮ ಜ್ಯೋತಿಯಾಗಿ ಅನೇಕ ಗಣ್ಯಾತಿ ಗಣ್ಯರಿಗೆ ಬಂದಿದೆ. ಎಲ್ಲರನ್ನ ಒಗ್ಗೂಡಿಸಿ ಇಂತಹ ವೇದಿಕೆಯಲ್ಲಿ ಸಮ್ಮಿಲನ ಮಾಡಿದ್ರಲ್ಲೇ ನಿಜಕ್ಕೂ ಸ್ವಾಮಿಯವರಿಗೆ ಈ ವೇದಿಕೆ ಮೂಲಕ ನನ್ನ ನಮನ ತಿಳಿಸ್ತಾ ಇದ್ದೆ. ಇವತ್ತೇನು ಹೇಳಿದಲ್ಲ ದೀಪದ ಬುಡದಲ್ಲಿ ಕತ್ತಲ ಅಂತ, ಅದು ಇವತ್ತು ನಮ್ಮ ಸ್ವಾಮಿಯವರು ನೋಡಿದರೆ ಅಕ್ಷರಶಃ ನಿಜ ಅಂತ ನನಗೆ ಅನ್ನಿಸ್ತಾ ಇದೆ. ಇವತ್ತು ಮಾರಾಟವಾದ ಪತ್ರಕರ್ತ ಸಾವಿರ ಭಯೋತ್ಪಾದಕರ ಸಮ ಅಂತ ಇವತ್ತು ನಾವು ಕೇಳ್ತಾ ಇದ್ದೀವಿ. ಅಂಬೇಡ್ಕರ್ ಸರ್ ಅವರು ಹೇಳಿದ್ದಾರೆ ನಿಜ, ನಾವು ಮಾಡಬಾರ್ದು ಈ ವೃತ್ತಿ. ಪ್ರತಿಯೊಬ್ಬ ಪತ್ರಕರ್ತರಲ್ಲಿ ನಾನು ಒಂದು ಕರೆ ಕೊಡ್ತಾ ಇದ್ದೀನಿ, ಒಂದು ಬದ್ಧತೆ ಆದ್ಯತೆ ನೀವು ಇಟ್ಕೊಡ್ರಿ. ಯಾವುದೇ ವ್ಯಕ್ತಿಗಳ ಬಗ್ಗೆ ಟಾರ್ಗೆಟ್ ಬೇಡ, ಸಮಾಜ ಸುಧಾರಣೆಗೋಸ್ಕರ ನೀವು ಬದುಕಿ. ಇಷ್ಟು ವರ್ಷ ಸರ್ಕಾರನೂ ನಮಗೆ ಕೊಟ್ಟಿಲ್ಲ, ಮಾಲೀಕರು ನಮಗೆ ಏನು ಕೊಡ್ತಾ ಇಲ್ಲ ಪೇಮೆಂಟ್, ಆದ್ರೂ ನಮ್ಮ ಸೇವೆ ಮಾಡ್ತೀವಿ. ಅದು ಹಾಗೇ ಮುಂದುವರಿತಾ ಮತ್ತೊಬ್ಬರ ಟಾರ್ಗೆಟ್ ಇಟ್ಟು ಅವ್ರನ್ನ ತೇಜೋವಧೆ ಮಾಡೋಂಥ ಕೆಲಸ ಖಂಡಿತ ಪತ್ರಕರ್ತರು ಈ ಸಂದರ್ಭದಲ್ಲಿ ಆಗ್ಬಾರ್ದು ಅಂತ ಹೇಳ್ತಾ, ಇವತ್ತು ಪತ್ರಕರ್ತ ಭಯೋತ್ಪಾದಕ ಅಂತ ನಿಜ. ಯಾಕೆ ಇವತ್ತು ಭಯೋತ್ಪಾದಕ ಸ್ಥಿತಿಗೆ ಪತ್ರಕರ್ತರು ಬರ್ತಾ ಇದ್ದಾರೆ? ಅದಕ್ಕೆ ಕಾರಣ ಯಾರು? ನಮ್ಮ ವ್ಯವಸ್ಥೆ. ಇವತ್ತು ಮಾಲೀಕರ ಹತ್ರ ಹಗಲು ರಾತ್ರಿ ಇವತ್ತು ಪ್ರಜಾವಾಣಿ, ಕನ್ನಡಪ್ರಭ ದುಡಿತಾ ಇದ್ವಿ, ಒಂದ್ ರೂಪಾಯಿ ಸ್ಯಾಲ್ರಿ ಇಲ್ಲ. ಇವತ್ತು ಹೆಂಗ್ ಜೀವನ ಮಾಡ್ಬೇಕು, ಅವ್ರ ಹೆಂಡತಿ ಮಕ್ಳು ಹೆಂಗ್ ಬದುಕ್ಬೇಕು, ಮನೆ ಬಾಡಿಗೆ ಹೆಂಗ್ ಕಟ್ಬೇಕು, ಫೀಸ್ ಹೆಂಗ್ ಕಟ್ಬೇಕು, ರೋಗ ರುಜಿನ ಬಂದ್ರೆ ಆಸ್ಪತ್ರೆಗೆ ಹೆಂಗ್ ಹೋಗ್ಬೇಕು, ಇವನ್ನೆಲ್ಲ ಚಿಂತನೆ ನಡೆಸ್ಬೇಕು. ಚಿಂತನೆ ಮಾಡ್ಬೇಕಾದವ್ರು ಯಾರು? ಇವತ್ತು ಶಾಸಕಾಂಗದವರು. ಇವತ್ತು ಎರಡು ಎರಡೂವರೆ ಲಕ್ಷ ಒಂದು ಕ್ಷೇತ್ರದಲ್ಲಿ ಇವತ್ತು ಜನಸಂಖ್ಯೆ ಇರ್ತದೆ. ಅವರೆಲ್ಲರೂ ಪ್ರೀತಿ ಗಳಿಸಿ ಆ ಎರಡೂವರೆ ಲಕ್ಷ ಮತ ಪಡೆದ್ಬಿಟ್ಟು ಇವತ್ತು ಒಬ್ಬ ಶಾಸಕರಾಗ್ತಾರೆ. ಇವತ್ತು ಒಂದು ತಾಲೂಕಲ್ಲಿ ಒಂದು ಹತ್ತರ ಹತ್ತರಿಂದ ಒಂದು ಮೂವತ್ತು ಜನ ಇಂಥ ಪತ್ರಕರ್ತರ ಬಗ್ಗೆ ಅವರ ಜೀವನ ಏನಿದೆ ಅಂದ್ಬಿಟ್ಟು ಅವರು ಮನಗಂಡು ಈ ವಿಚಾರದಲ್ಲಿ ಇವತ್ತು ಇಡೀ ತಾಲೂಕನ್ನೇ ಆ ರೀತಿ ನೊಂದಂತರ ಪರವಾಗಿ ಇದ್ಬಿಟ್ಟು ಅನೇಕ ಏಳಿಗೆ ಅವ್ರಿಗೆ ಆಶ್ರಯ ಮನೆ ಇರ್ಬೋದು, ಅನೇಕ ಸವಲತ್ತು ಇವತ್ತು ಶಾಸಕರು ಕೊಡ್ತಿದ್ದಾರೆ. ಸಂತೋಷ, ಅದು ಅವ್ರ ಕರ್ತವ್ಯ ಕೂಡ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಪತ್ರಕರ್ತರನ್ನು ತಾವು ನೋಡ್ಬಿಟ್ಟು ಒಂದು ಅವರ ಜೀವನ ಸುಧಾರಿಸೋಕೆ ತಾವೇನಿದೆ ಆ ರೀತಿಯಲ್ಲಿ ತಾವು ಸಾಕ್ಬೇಕಂತ ಹೇಳ್ತಾ ಅವರಿಗೆ ನಿವೇಶನ ಜೊತೆಗೆ ಒಂದು ಈ ತಾಲೂಕಲ್ಲಿ ಎಲ್ಲ ಪತ್ರಕರ್ತರು, ಎಲ್ಲ ಸಂಘಟನೆ ಪತ್ರಕರ್ತರು ಸೇರ್ಬಿಟ್ಟು ನಾನು ಹೇಳ್ತಾ ಇದ್ದೆ ಒಂದು ಪತ್ರಿಕಾ ಭವನ. ಇವೆರಡು ಶಾಸಕರು ಮುಂದಿನ ದಿನ ಖಂಡಿತ ಮಾಡಿಕೊಡ್ತಾರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನನ್ನ ಆತ್ಮೀಯರು ಆದ ದೈವ ಸ್ವರೂಪರಾದ ಮಂಜಮ್ಮನ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟು ಇದಾವೆ. ಅವರ ಒಂದು ಕೆಟ್ಟ ಬದುಕನ್ನು ನಾನು ಬಹಳಷ್ಟು ಹತ್ತಿರದಿಂದ ನೋಡಿದೆ. ಹಿಂದೆ ಆ ತಾಯಿಯನ್ನ, ಅವರ ತಂಡವನ್ನ ಬರೇ ಕನ್ನಡ ಮತ್ತು ಸಂಸ್ಕೃತಿ ಕುಣಿಯಕ್ಕೋಸ್ಕರ ಕರ್ಕೊಂಡು ರಾಮಡೋರು ಇಲ್ಲ ತಪ್ಪಡೆ ಅಂದ್ರೆ ಆ ಕುಣಿದು ಕಳಿಸ್ಬಿಡ್ತಾ ಇತ್ತು. ಪಾಪ ರೋಡ್ ರೋಡಲ್ಲಿ ಭಿಕ್ಷಾಟನೆ ಮಾಡಿ ಅವ್ರು ಎಂತಹ ಸ್ಥಿತಿಯಲ್ಲಿ ಜೀವನ ಮಾಡ್ತಾರೆ ಅಂತ ನಮ್ಮ ಪತ್ರಕರ್ತರಾದ ನಮಗೆ ಗೊತ್ತು. ಅಂತ ಮಾತಾ ಮಂಜಮ್ಮ ಜ್ಯೋತಿ ಒಂದ್ಸಲ ನೃತ್ಯ ಮಾಡುವ, ಅದು ತಲೆ ಮೇಲೆ ಒಂದು ಕೊಡಪಾನ ಇಟ್ಕೊಂಡ್ಬಿಟ್ಟು ಆ ನೃತ್ಯ ಮಲಕೊಂಡು ಮಾಡ್ಬೇಕ ಒಂದು ಅದ್ಭುತ ನೃತ್ಯ. ಇವತ್ತಿಗೂ ಮೈ ಜುಮ್ ಅಂತ ತಂದು ನೋಡ್ತಾ ಇತ್ತು. ಅಂಥ ಪ್ರತಿಭೆಗಳಂತ ಮಂಜಮ್ಮ ಜೋಗ್ತ ನೋಡಿದ ಮೇಲೆ ಅವ್ರನ್ನ ಹಿಂದೆ ನಾನು ಕ್ರೈಮ್ ಸ್ಟೋರಿ ಉದಯ್ ಟಿವಿಯಲ್ಲಿ ಮಾಡ್ತೇನೆ. ಎರಡು ದಿನ ಆ ಕ್ರೈಮ್ ಸ್ಟೋರಿಗೆ ಆಯಮ್ಮನ ಜೀವನ ಚರಿತ್ರೆ ಮಾಡಿದ್ರು. ಮಾಡಿದ ಮೇಲೆ ರಾತ್ರಿ ಕಳೆದ ಬೆಳಗಾವದೊಳಗೆ ಮಂಜಮ್ಮ ಜೋಗತಿ ಯಾರು, ಅವರ ಜೀವನ ಏನಂದ್ಬಿಟ್ಟು ಇಡೀ ರಾಜ್ಯನೇ ಕೊಂಡಾಡಿ ಆಯಮ್ಮನ ಆರಾಧಿಸುವಂತ ಇದಕ್ಕೆ ಅಂತ ಒಂದು ಸ್ಥಿತಿಗೆ ಬಂತು. ಅದ್ರ ನಂತರ ಬದುಕು ಜಟಕ ಬಂಡಿಗೆ ಆಯಮ್ಮನ ವಿಶೇಷ ಸ್ಟೋರಿ, ಅವ್ರ ಕುಟುಂಬ ಎಲ್ಲೋ ಚೆದರು ಹೋದಂಥ ಇದಕ್ಕೆ ಒಂದು ಗೂಡಿಸುವಂತ ನಿಟ್ಟಿನಲ್ಲಿ ಒಂದು ಇದು ಮಾಡಿ ಅವತ್ತು ಆ ತಾಯಿ ಇವತ್ತು ನೆಮ್ಮದಿಯಾಗಿ ಇವತ್ತೊಂದು ಸ್ವಲ್ಪ ಇಡೀ ರಾಜ್ಯ ಸುತ್ತ ಅನೇಕ ಕಡೆ ಆಯಮ್ಮನ ಚೀಫ್ ಗೆಸ್ಟಿಗೆ ಕರಿತಾ ಆಯಮ್ಮನ ಟೈಮಿಂಗ್ ಸಿಗಲ್ಲ. ನಾನೇ ಎಷ್ಟೋ ಸಲ ಆಯಮ್ಮನ ಒಂದು ಏಳೆಂಟು ಕಾರ್ಯಕ್ರಮ ಕರೆದಾಗ ಟೈಮ್ ಸಿಗಲಿಲ್ಲ, ಆ ಡೇಟ್ ಬುಕ್ ಆಗಿಬಿಟ್ಟಿರ್ತಾರೆ. ಪಾಪ ಒಂದ್ಸಲ ಮಾತು ಕೊಟ್ಟಾಗೆ ಅದೊಂದು ಬದ್ಧತೆ, ಆ ಕಾರ್ಯಕ್ರಮಕ್ಕೆ ಹೋಗಲೇಬೇಕು. ಆ ಹೋದಂತ ನನಗೆ ಮೂರ್ನಾಲ್ಕು ಕಾರ್ಯಕ್ರಮ ಮೊನ್ನೆ ಇವಾಗ ಒಂದು ಮಾರ್ಚಲ್ಲಿ ನಡೆದಂತ ನಮ್ಮ ಕಾರ್ಯಕ್ರಮಕ್ಕೆ ಬಂದರು, ಸಂತೋಷ. ಈ ರೀತಿಯಾಗಿ ಕಲಾವಿದರ ಪರಸು ಸಾಧಕರ ಬದುಕು ಇದೆ. ಇವತ್ತು ಇದೇ ನಿಮ್ಮ ಸಿಂಧನೂರು ತಾಲೂಕು ಹೊಸಳ್ಳಿ ಗ್ರಾಮದ ಜಮುನಾ ಜೋಗತಿಯವರು ಇದ್ದಾರೆ, ಬಹಳಷ್ಟು ಖುಷಿ ಪಡ್ತಾ ಇದ್ದೀನಿ ನನಗೆ. ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪರಿಚಯ ಆದ್ರು. ದೊಡ್ಡ ಮಟ್ಟದಾಗ ಆಯಾಮನ ಇನ್ನು ಮುಂದೆ ತರಬೇಕಂತ ಹೊರಟಿದ್ದೀನಿ ನಾನು ಮಾಧ್ಯಮ ಕ್ಷೇತ್ರದ ಮುಖಾಂತರ. ಇವತ್ತು ನೋಡಿ, ಇವತ್ತು ಇರೋಂಥವ್ರೆ ನಾವು ದುಡ್ಡು ಸಂಪಾದಿಸ್ಬಿಟ್ಟು ಕೊಡ್ಬೇಕಂದ್ರೆ ಆಲೋಚನೆ ಮಾಡ್ತೀವಿ. ಇವತ್ತು ಜಮುನಾ ಜೋಗತಿಯವರು ತಮ್ಮ ಭಿಕ್ಷಾಟನೆ ಮಾಡೋದ್ರ ಜೊತೆಗೆ ವರ್ಷ ಪ್ರತಿ ವರ್ಷ ನಾಲ್ಕರಿಂದ ಐದು ಸಾಮೂಹಿಕ ವಿವಾಹಗಳು ಮಾಡ್ತಾರೆ. ಜೊತೆಗೆ ಮಕ್ಕಳಿಗೆ ಪಠ್ಯ ಪುಸ್ತಕ, ಪೆನ್ನು ಪೆನ್ಸಿಲ್ಗಳು ನೀಡ್ತಾ ಒಂದು ಮಾನವೀಯತೆ ಮರೆತಾರೆ. ಇದು ಜೀವನ ರೀ, ಏನು ನಾವು ಕಟ್ಕೊಂಡು ಹೋಗೋದು. ಇವತ್ತು ಇವೆಲ್ಲ ನಮಗೆ ಇವತ್ತಿನ ದಿನ ಬರ್ಬೋದು ಹೋಗ್ಬೋದು. ಯಾವತ್ತು ನಾವು ಹಿಂದಿನ ಜೀವನ ಹಿಂದಿನ ಬದುಕು ಮರಿಬಾರ್ದು, ನಮ್ಮನ್ನ ಬೆಳೆಸಿದಂದವ್ರನ್ನೂ ಮರಿಬಾರ್ದು ಅಂತ ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ತಾ ಇರೋಂಥ ನಾಲ್ಕು ದಿನದಲ್ಲಿ ಒಂದ್ ನಾಲ್ಕು ಒಳ್ಳೆ ಕೆಲಸ ಮಾಡೋಣ ಅಂತ ಹೇಳೋದ್ರ ಜೊತೆಗೆ ಮುಂದಿನ ದಿನ ಇಡೀ ನಾಡಿನ ಪತ್ರಕರ್ತ ನಾವು ಯಾವ ಉದ್ಯಮಿಗಳ ಹತ್ರ ಆಗ್ಲಿ ಇನ್ನೊಬ್ಬ ಸರ್ಕಾರ ನಾವು ಬೇಡೋದು ಬೇಡ. ನಮ್ಮ ಸಂಘಟನೆ ನಂದೊಂದು ಕ್ಷೇಮ ನಿಧಿನ ಮಾಡ್ತಾ ಇದ್ದೀನಿ ಮುಂದಿನ ತಿಂಗಳು ನವೆಂಬರಿಂದ. ನಮ್ಮ ಪತ್ರಕರ್ತರಿಗೆ ಏನಾದರೂ ಮಾರಣಾಂತಿಕ ಕಾಯಿಲೆ ಹೊಂದಿದಂಥ ಪತ್ರಕರ್ತರು, ಸಾವನ್ನಪ್ಪಿದಂಥ ಪತ್ರಕರ್ತರ ಕುಟುಂಬಕ್ಕೆ ಹಾಗೂ ಆಕ್ಸಿಡೆಂಟ್ ಹೊಂದಿದಂಥ ಪತ್ರಕರ್ತರಿಗೆ ಒಂದು ಕ್ಷೇಮ ನಿಧಿ ಮಾಡಿ ಹತ್ತು ಸಾವಿರದಿಂದ ಅವರಿಗೆ ಕೊಡುವಂಥ ಕಾರ್ಯ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇದು ನನ್ನ ನಮ್ಮ ಪತ್ರಕರ್ತರೆ ಪ್ರತಿ ತಿಂಗಳು ಒಂದು ನೂರು ರೂಪಾಯಿ. ಇವತ್ತೆಲ್ಲೋ ನಾವು ದೇವಸ್ಥಾನಕ್ಕೆ ಇನ್ನೊಂದು ಕಡೆ ಹೋದ್ರೆ ಎಲ್ಲೋ ಉಂಡಿಗೆ ಹಾಕ್ತೀವಿ, ಕಣ್ಣಿಗೆ ಕಾಣದ ದೇವರಿಗೆ ಅಲ್ಲಿ ಹಾಕ್ತೀವಿ, ಅದು ಒಂದು ಒಳ್ಳೆ ಕೆಲಸ. ಇಲ್ಲ ಯಾರೋ ಬಡ ಬಗ್ರು ನಿರ್ಗತಿಕರು ಅಂದ್ರೆ ಏನೋ ನಮ್ಮ ಕೈಲೇ ದಾನ ಮಾಡ್ತೀವಿ. ಇವತ್ತು ನಾವು ನಮ್ಮ ಪತ್ರಕರ್ತರಾದರೂ ನಮ್ಮ ಪತ್ರಕರ್ತರ ನಿಧಿಗೋಸ್ಕರ ಅದು ಸಮಾನ ಮನಸ್ಕರು, ಇಷ್ಟ ಇರುವಂತವರು ನೂರೇ ರೂಪಾಯಿ ತಿಂಗಳಿಗೆ ಹಾಕಂತ ಹೇಳ್ತಾ ಪ್ರತಿ ತಿಂಗಳು ನಾನು ನೀವು ನೂರು ರೂಪಾಯಿ ಹಾಕಿದ್ರೆ ನಾನು ಸಾವಿರ ರೂಪಾಯಿ ಹಾಕ್ತೀನಿ. ಈ ರೀತಿಯಾಗಿ ಒಂದು ಕ್ಷೇಮ ನಿಧಿ ಮಾಡ್ತಾ ನಮ್ಮನ್ನು ನಾವು ರಕ್ಷಣೆ ಮಾಡುವಂತ ಕೆಲಸ ಮುಂದಿನ ದಿನ ಮಾಡೋಣ ಹೊರತು, ಯಾಕಂದ್ರೆ ಸ್ವಾತಂತ್ರ್ಯ ಬಂದಾಗಿನಿಂದ ಇಂದಿನವರೆಗೂ ಯಾವ ಸರ್ಕಾರಗಳು ನಮ್ಮ ಪತ್ರಕರ್ತರಿಗೆ ಏನು ಮಾಡಿಲ್ಲ. ಮಾಡಿದರೆ ನಮ್ಮಲ್ಲೇ ತಾರತಮ್ಯ ಮಾಡಿ ಹೇಳಿದಲ್ಲ, ಹತ್ತು ಪರ್ಸೆಂಟ್ ಮಾಡಿ ತೊಂಬತ್ತು ಪರ್ಸೆಂಟ್. ನಾನು ಕೇಳೋ ಸರ್ಕಾರಕ್ಕೆ ಇಷ್ಟೇ, ಆ ಹತ್ತು ಪರ್ಸೆಂಟ್ ಪತ್ರಕರ್ತರಂತ ನೀವು ಕೊಟ್ಟಿರಿ ಅಕ್ರೆಡಿಟೇಷನ್, ಉಳಿದಂಥವ್ರು ನಕಲಿನಾ? ಅದನ್ನ ಒಂದು ಕ್ಲಾರಿಫಿಕೇಶನ್ ಕೊಡಿ. ಇದನ್ನ ಹೈಕೋರ್ಟ್ ಅಲ್ಲಿ ಚೀಫ್ ಜಸ್ಟಿಸ್ಗಳ ಮುಂದೆ ಇದನ್ನೆಲ್ಲ ಪ್ರಶ್ನೆ ಮಾಡಿ ಇಡೀ ರಾಜ್ಯದಾಗಲಕ್ಕೂ ಇದನ್ನ ಒಂದು ಕ್ರಾಂತಿಕಾರಿಕ ಹೆಜ್ಜೆ ಹಾಗೂ ಹೋರಾಟ ನಾನು ಸಾಗಿಸ್ತೀನಿ. ನೀವ್ಯಾರು ಎದೆ ಕುಂದಬಾರ್ದು ಯಾವುದೇ ಸಂಘಟನೆಯಲ್ಲಿ ಈ ಪತ್ರಕರ್ತರು ಅಂತ ಹೇಳ್ತಾ ನಿಮಗೆ ಧೈರ್ಯ ನೀಡೋ ಜೊತೆಗೆ ಇವತ್ತು ನಮ್ಮ ಸಾಲಿ ನಮ್ಮ ವಿರೂಪಾಕ್ಷ ಸ್ವಾಮಿಗಳು ನನಗೆ ನಿರಂತರ ಎಂಟತ್ತು ದಿನದಿಂದ ಬಿಡುವಿಲ್ಲದೆ ಕಾರ್ಯಕ್ರಮ. ಇವತ್ತು ಬೆಂಗಳೂರು ಇತ್ತು, ನಿನ್ನೆ ನೆಲಮಂಗಲ ಇತ್ತು, ಇವತ್ತು ಇಲ್ಲಿ ಬಂದಿತ್ತು, ನಾಳೆ ಮಾನ್ವಿ, ಇವತ್ತು ಲಿಂಗಸೂಗೂರು ಇದೆ ಸಂಜೆ, ಇನ್ನು ಎರಡು ದಿನ ಬಿಟ್ಟು ಮತ್ತೆ ಗುಲ್ಬರ್ಗ ಪ್ರಯಾಣ. ಇಷ್ಟೆಲ್ಲ ಇದ್ರೂ ಪತ್ರಕರ್ತರ ಉಳಿವಾಗಿ ಏನೆಲ್ಲ ಮಾಡೋಕೆ ನಾನು ಸಿದ್ಧನಿದ್ದಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ತಾವೆಲ್ಲ ಶಾಂತಚಿತ್ತದಿಂದ ಕೂತ್ಕೊಂಡು ಇವತ್ತೇನು ಸಾಧಕರು ನಿಮಗೆಲ್ಲ ವಿಶೇಷವಾಗಿ ಇನ್ನೂ ಹೆಚ್ಚಿನ ರೀತಿಯಾಗಿ ನೀವು ಸಾಧನೆ ಮಾಡ್ಬೇಕಂತ ಕೋರಿಕೊಳ್ತಾ, ಅದೇ ರೀತಿಯಾಗಿ ಪ್ರತಿಭಾ ವಿದ್ಯಾರ್ಥಿಗಳು ಇವತ್ತು ಮೂರಕ್ಕೆ ಮಾತ್ರ ನೀವು ಬೆಲೆ ಕೊಟ್ರಿ. ಸಮಯ ಪ್ರಜ್ಞೆ, ನಿರ್ದಿಷ್ಟ ಗುರಿ, ಕಠಿಣ ಪರಿಶ್ರಮ. ಇವು ಮೂರಿದ್ರೆ ನೀವೇನ್ ಅನ್ಕೊಂಡಿರ್ತೀರ, I S, I P S, ಮುಖ್ಯಮಂತ್ರಿ, ಮಂತ್ರಿನೂ ನೀವು ಖಂಡಿತ ಆಗ್ತೀರ ಅಂತ ಈ ನನ್ನ ಕೊನೆ ಮಾತು ಹೇಳ್ತಾ ಈಗ ಈ ಒಂದು ಅಧ್ಯಕ್ಷರಾದ ನಮ್ಮ ವಿರೂಪಾಕ್ಷ ಸ್ವಾಮಿಯವರಿಗೆ, ವೇದಿಕೆ ಮೇಲಿರುವಂಥ ಗಣ್ಯಾತಿ ಗಣ್ಯರಿಗೆ, ಮುಂಭಾಗದಲ್ಲಿರುವಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.